Come Guru, come. ಎಲ್ಲರಿಗೂ ನಮಸ್ಕಾರ. ಒಂದು ಅದ್ಭುತವಾದ ಒಂದು ಅದ್ಭುತವಾದ ಅನುಭವ. ಎಂಥ ಒಂದು ಸರ್ಪ್ರೈಸ್, ಪ್ಲೆಸೆಂಟ್ ಸರ್ಪ್ರೈಸ್ ಅಂದರೆ ನಮ್ಮ ತರುಣ್ ಮತ್ತು ಶರಣ್ ಅವರ ನನ್ನ ನಾನು ಎಲ್ಲ ಶರಣ್ ಅವ್ರ ಸಿನಿಮಾ ಅಂತ ನಾನು ಮಿಸ್ಸೇ ಮಾಡಲ್ಲ. ಈ ಹಿಂದೆ ಹೇಳಿದ್ದೀನಿ, ಶರಣ್ ಅವರ ದೊಡ್ಡ ಅಭಿಮಾನಿ ನಾನು. ಆದರೆ I think ಶರಣ್ನ ಒಂದು ಕೆರಿಯರ್ ಗ್ರಾಫಲ್ಲಿ this is the best film ಅವರ ಪರ್ಫಾರ್ಮೆನ್ಸ್ ವೈಸ್ ಮಾಡಿರೋದು. ನಿಜವಾಗ್ಲೂ ಎಕ್ಸ್ಟ್ರಾರ್ಡಿನರಿ. ನಾನೇನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲಾನೆ ಬಂದೆ, ಅದು ಮೀರಿ, ಎಕ್ಸ್ಪೆಕ್ಟೇಷನ್ಸ್ ಮೀರಿ ಒಂದು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಮತ್ತು ಇಲ್ಲಿ ಪ್ರೊಡ್ಯೂಸರ್ ಇದ್ದಾರಲ್ಲ, ಆ ಸಿನಿಮಾಗೆ ಏನು ಕೊಡಬೇಕು ಅದು ಗ್ರಾಫಿಕ್ಸ್ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಒಬ್ಬೊಬ್ಬರು ಪಾತ್ರ ಒಂದೊಂದು ಪಾತ್ರದಲ್ಲಿ ಒಬ್ಬೊಬ್ಬ ಆರ್ಟಿಸ್ಟನ್ನು ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಇವ್ರು ಇರ್ಬೋದು, ಮಸ್ತಿ ನಮ್ಮ ಪ್ರಭು ಪ್ರಭು ಹ್ಯಾಸ್ ಪರ್ಫಾರ್ಮ್ ಆ ಒಂದು ಕ್ಯಾರೆಕ್ಟರ್ಗೆ ಏನು ನ್ಯಾಯ ಒದಗಿಸ್ಬೇಕೋ ಅದು ಮಾಡಿದ್ದಾರೆ. ಮೇಘ್ನಾ ಗಾಂವ್ಕರ್ ಅವರು, ನವನೀತ್ ನಿರ್ದೇಶಕರು,
ನವನೀತ್ ನವನೀತ್ ಡೈರೆಕ್ಟ್ ಅವ್ರು ಅವರು ಎಲ್ಲ ಮಾಡ್ಬಿಟ್ಟು ಹಿಂದೆ ನಿಂತ.
ನೋಡಿ ನಿರ್ದೇಶಕರು ಎಲ್ಲ ಹಿಂದೆ ಇದ್ರೆ, ಪರ್ದೆ ಹಿಂದೆ ಇದ್ರೆ, ಕ್ಯಾಮ್ರಾ ಹಿಂದೆ ಇರ್ತಾರೆ, ಕ್ಯಾಮ್ರಾ ಮುಂದೆ ಬರಬೇಕು. ಯಾಕಂದ್ರೆ ನಿರ್ದೇಶಕರೆಲ್ಲಾನು ಮುಂದೆ ಬಂದ್ರೆ ಅವ್ರಿಗೊಂದು ರೆಕಗ್ನಿಷನ್ ಸಿಗೋದು, ನಿಮ್ಮ ಕೆಲಸಕ್ಕೆ ಒಂದು ಅರ್ಥ ಸಿಗೋದು. ಎಸ್, ಫ್ಯಾಂಟಾಸ್ಟಿಕ್ ಮ್ಯೂಸಿಕ್, ಅದ್ಭುತವಾದ ತಂಡ. ಎಲ್ಲದಕ್ಕಿಂತ ಮುಖ್ಯವಾಗಿ ಕೊನೆಯದಾಗಿ ಮಾತಾಡಬೇಕು ಅದಿತಿಗೆ ಹೋಲ್ಡಿಂಗ್ it. ಮೇಘ್ನಾ ಗಾಂವ್ಕರ್ ಅಂತೂ ಫಸ್ಟ್ ಹಾಫ್ ತಿಂದಾಕ್ಬಿಟ್ಟಿದ್ದಾರೆ. It's a best performance this film. ಎಲ್ಲರೂ ಬೇರೆಲ್ಲ ನೋಡ್ತಿರಲ್ಲ, ಮಾತಾಡ್ತೀರಾ, ಸ್ತ್ರೀ ಅಂತೀರಾ, ಸ್ತ್ರೀ ಒನ್ನು, ಸ್ತ್ರೀ ಟು, ಸಾವಿರ ಕೋಟಿ ಅಂತೀರಾ. ಕನ್ನಡಿಗರೆಲ್ಲ ದಯಮಾಡಿ ನಾಳೆ ಸಿನಿಮಾ ನೋಡಿ, you won't be disappointed, you will enjoy. ಇಡೀ ಫ್ಯಾಮಿಲಿ ಸಮೇತ ನೋಡಿ, ಎಕ್ಸ್ಟ್ರಾರ್ಡಿನರಿ ಮೂಡ್ ಬಂದಿದೆ. ನಿಜವಾಗ್ಲೂ ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ, you won't be disappointed. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ the main character ಶರಣ್ಗೆ ಒಂದು ಈಕ್ವಲ್ ಆಗಿ ಪಾತ್ರ ಮಾಡಿರೋದು ಕ್ಲೈಮ್ಯಾಕ್ಸಲ್ಲಂತೂ ತಿಂದಾಕ್ಬಿಟ್ಟಿದ್ದಾರೆ ಅದಿತಿ ಅದಿತಿ ಪ್ರಭುದೇವ. ಅದಿತಿ ಪ್ರಭುದೇವ ಅವರು ಒಂಥರ ಏನಂತಾರೆ, she was underrated artist ಅನ್ಬೋದು. ಇದರಲ್ಲಿ she beyond expectations perform ಮಾಡಿದ್ದಾರೆ. ಆ ಕ್ಲೈಮ್ಯಾಕ್ಸ್ ಅಂತೂ ಎಲ್ಲರೂ ವಿಸಿಲ್ ಹೊಡೆದ್ರು. ಆಮೇಲೆ ರೀ ರೆಕಾರ್ಡಿಂಗ್ ಅಂತೂ extraordinary re recording and one of the best films ಕನ್ನಡದಲ್ಲಿ ಬಂದಿರೋದು. ನೀವು ನೋಡಬೇಕು, ನೀವೆಲ್ಲರೂ ಖುಷಿ ಆಗ್ತೀರಾ. ಯಾಕೆ ಇಷ್ಟೊಂದು ಮಾತಾಡ್ತೀರಿ ಅಂದರೆ ನಾಳೆ ನೋಡಿ ಸಿನಿಮಾನ, you won't be disappointed. ಯಾವುದ್ಯಾವುದೋ ಹಿಂದಿ ಸಿನಿಮಾ ಮಾತಾಡ್ತೀರಾ, ಅಷ್ಟು ಸಾವಿರ ಕೋಟಿ ಆಯಿತು ಅಂತೀರಾ, ಮತ್ತು ಸಾವಿರ ರೂಪಾಯಿ ಕೊಟ್ಟು ಟಿಕೆಟ್ ಕೊಟ್ಟು ನೋಡ್ತೀರಾ. ಒಂದು ಕನ್ನಡ ಸಿನಿಮಾ ಇಷ್ಟು ಅದ್ಭುತವಾಗಿ ಬಂದಿರೋದು. ಆಮೇಲೆ ಪ್ರತಿಯೊಬ್ಬರೂ, ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಮಿತ್ರ, ನನ್ನ ಆಪ್ತ ಮಿತ್ರ ಆಪ್ತ ಮಿತ್ರ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ. ಆದರೆ ಗುರು ಕಿರಣ್ ಇದರಲ್ಲಿ ಮಿಂಚಿದ್ದಾರೆ ಅವರ ಆ್ಯಕ್ಟಿಂಗಲ್ಲಿ, ಪರ್ಫಾರ್ಮೆನ್ಸಲ್ಲಿ. ಅವರು ಬೆಸ್ಟ್ ಪರ್ಫಾರ್ಮೆನ್ಸ್. ಯಾಕಂದರೆ ತುಂಟಾಟದಲ್ಲಿ ಮಾಡಿದ್ರು, ಅದು ಹಿಟ್ಟಾಯಿತು. ಆಮೇಲೆ ಇನ್ನೊಂದು ಏನಂದರೆ ಗುರು ಕಿರಣ್ ಮಾಡಿರೋ ಸಿನಿಮಾ ಅಲ್ಲ, ನಟನೆ ಮಾಡಿರೋ ಸಿನಿಮಾ ಅಲ್ಲ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟಿರೋ ಸಿನಿಮಾ ಅಲ್ಲ, ಅದ್ಭುತವಾಗಿ ಹಿಟ್ಟಾಗಿದೆ. ಆಪ್ತ ಮಿತ್ರ ಅಲ್ಲಿ ಪ್ರೂವ್ ಮಾಡಿದ್ದಾರೆ. ಮತ್ತು ಇದರಲ್ಲಿ ಒಂದು ಮುಖ್ಯ ಪಾತ್ರದಲ್ಲಿ ನಟನೆ ಮಾಡಿದ್ದಾರೆ.
ಮಿಂಚಿದ್ದಾರೆ. ಮತ್ತು ಕೊನೆಯ ಕ್ಲೈಮ್ಯಾಕ್ಸಲ್ಲಿ ಒಂದು ದೊಡ್ಡ ಸರ್ಪ್ರೈಸ್ ಇದೆ. ವಿಷ್ಣು ದಾದಾ, ವಿಷ್ಣು ಸರ್ ಬರ್ತಾರೆ, ಅದನ್ನು ನೀವು ನೋಡ್ತೀರಾ. ಮತ್ತು ಒಂದೊಳ್ಳೆ ಕಂಟಿನ್ಯೂಯೇಷನ್ ಕೊಟ್ಟಿದ್ದಾರೆ ಪಾರ್ಟ್ ಟೂಗೆ. ಮತ್ತು Gurukiran, congrats and whole team, fantastic. ನಾನು ಇಷ್ಟು ಮಾತಾಡ್ತಾ ಇರಲಿಲ್ಲ. ಒಂದು ಒಳ್ಳೆ ಕನ್ನಡ ಸಿನಿಮಾ ಮಿಸ್ ಮಾಡಬೇಡಿ. ಆಮೇಲೆ ಯಾವ್ದ್ಯಾವ್ದೋ ಕನ್ನಡ ಬೇರೆ ಪರಭಾಷೆಯ ಸಿನಿಮಾಗಳು ನೋಡ್ತೀರಾ, ಒಂದು ಕನ್ನಡ ಸಿನಿಮಾ ಅದ್ಭುತವಾಗಿ ಮೂಡ್ ಮೂಡಿ ಬಂದಿದೆ. ಪ್ಲೀಸ್ ಬೆನ್ತಟ್ಟಿ ಎನ್ಕರೇಜ್ ಮಾಡಿ. ನಾಳೆನೇ ನೋಡಿ, you won't be disappointed. Thank you.